All same.
Demand ಜಾಸ್ತಿ ಇರ್ತದೆ.
ಹಾ, ಅಲ್ಲ, ಈಗ ಅದೇ ಎಂಟುನೂರು ಸ್ಟಾರ್ಟ್ ಮಾಡಿದೀವಿ.
ಹೆಂಗ್ ಬೈತಾರೆ?
Our idea is very future. ನಾವು ಎ ಡಿ ಬಿ ಇಂದ ನನಗೆ ಟೂ ತೌಸಂಡ್ ಕ್ರೋರ್ಸ್ ಕೊಡ್ತೀವಿ. ಎ ಡಿ ಬಿ ಅವರು ನನಗೆ ಇದು ಬರಿಬೇಡಿ, ಯಾಕಂದ್ರೆ ಮತ್ತೆ because it might be wrong, but ನೀವು ಕೇಳಿರೋ ಪ್ರಶ್ನೆ, ನಾನಿದ್ದು ಬಹಳ ಚಾಲೆಂಜಿಂಗ್ ಆಗಿ ಚೆನ್ನಾಗಿ ಇಂಪ್ಲಿಮೆಂಟ್ ಆಗಬೇಕು ಅಂತ ಹೋರಾಟ ಮಾಡ್ತಾ ಒದಾಡ್ತಾ ಇದ್ದೀನಿ. ಮತ್ತೆ ಎಲ್ಲ ನಾವೆಲ್ಲ ಕಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ಈ ಎಂಟುನೂರು ಏನಾದ್ರು ಕ್ಲೀನಾಗಿ ಐನೂರು ಇಂಪ್ಲಿಮೆಂಟ್ ಆದ್ರೆ they'll give me ten thousand crores. ಈಗ ಟೆನ್ ತೌಸಂಡ್ ಕ್ರೋರ್ಸಿಗೆ ನಾನು ಈ ಎಕ್ಸಾಮ್ ಪಾಸ್ ಆಗ್ಬೇಕು ಚೆನ್ನಾಗಿ, ಅದಕ್ಕೆಲ್ಲ ನಿಮ್ಮೆಲ್ಲ ಸಹಾಯ ಬೇಕು ಮಕ್ಕಳು. ಅದಕ್ಕೆ ನಾ ಹೇಳಿದ್ದಲ್ಲ, ಇದಾಗ್ಬಿಟ್ರೆ ನಾ ಹೇಳ್ತೀನಿ, then K P S ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಒಂದೊಂದು ಕೆ ಪಿ ಎಸ್ ಅಂತ ನಮ್ಮ ಕನಸು ಏನಿದೆ, ನೂರಕ್ಕೆ ನೂರು ಅದು ಹಾಗೆ ಆಗುತ್ತೆ, ನೀವು ವರಿನೇ ಮಾಡಬೇಡಿ. ಬಟ್ how fast, ten ಇಯರ್ಸಾ ಇಲ್ಲ ಫೈವ್ ಇಯರ್ಸಾ ಟೂ ಇಯರ್ಸಾ ಗೊತ್ತಿಲ್ಲ ನನಗೆ. ಬಟ್ ನಾನಂತೂ ಈಗ ಐನೂರು ಇರೋದನ್ನ ಎಂಟುನೂರು ಮಾಡಿ, ಯಾಕಂದ್ರೆ ದುಡ್ಡೆಲ್ಲ ಮ್ಯಾನೇಜ್ ಮಾಡಿ ವೇಸ್ಟ್ ಆಗೋ ದುಡ್ಡೆಲ್ಲ ತಂದು ಇಲ್ಲಿಗೆ ಮಾಡಿದ್ದೀನಿ. But I think we should give K P S ಎಲ್ಲ ಕಡೆನೂ ಕೂಡ. ಅದಕ್ಕೆ we already have identified nine and half thousand magnetic schools which are going to be converted to K P S schools. ಯಾವ್ಯಾವ ಕೆ ಪಿ ಎಸ್ ಸಿಗೆ ಆಗ್ಬೋದು ಅಂತ ಹೇಳಿ ಆ ಮಾನದಂಡನ ಈಗಲೇ ನಾವು ರೆಡಿ ಮಾಡಿಬಿಟ್ಟಿದ್ದೀವಿ. ಈಗಾಗಲೇ ಒಂಬತ್ತುವರೆ ಸಾವಿರ ಕೆ ಪಿ ಎಸ್ ಶಾಲೆಗಳನ್ನ ನಾವು ಐಡೆಂಟಿಫೈ ಮಾಡಿದ್ವಿ. ಅದರೊಳಗೆ ಈಗ ಎಂಟು ನೂರು ಆಯ್ತು, ಇನ್ನು ನಡೀತಾ ಇರ್ತದೆ ಇದು ಸೈಕಲ್, ನೆವರ್ ಎಂಡಿಂಗ್. ಸೊ ಅದಕ್ಕೆ ಬಹಳ ದೊಡ್ಡ ಘೋಷಣೆ ಇದು, ರಾಜ್ಯ ಮತ್ತು ದೇಶಕ್ಕೆ ಒಳ್ಳೆ ಪ್ರಗತಿ ಕೊಡ್ತಕ್ಕಂಥ, ಮಕ್ಕಳ ಒಂದು ಭವಿಷ್ಯಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಒಂದು ಘೋಷಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅದನ್ನ ಮಾಡ್ತಾರೆ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ನವೆಂಬರ್ ಎರಡನೇ ವಾರ. ಅದ್ರ ಜೊತೆಗೆ ಆ ಎಲ್ಲ ಮುಗೀತಾ? ಇನ್ನೊಂದು ಲಾಸ್ಟು, ಇಪ್ಪತ್ತ ಆರನೇ ತಾರೀಕು ನಮ್ಮ ತಂದೆ ಬಂಗಾರಪ್ಪಾಜಿಯವರ ಹುಟ್ಟುಹಬ್ಬ, ತೊಂಬತ್ತ್ ಮೂರನೇ ಹುಟ್ಟುಹಬ್ಬ. ಆಮೇಲೆ ಕೆ ಪಿ ಎಸ್ ನಮ್ಮ ಜಿಲ್ಲೆಗೆ ಹತ್ತೊಂಬತ್ತಿದೆ, ಅದು ಜಾಸ್ತಿ ಆಗುತ್ತೆ, don't worry. ಯಾಕೆಂದ್ರೆ ಫಸ್ಟ್ ಎಲ್ಲರಿಗೂ ಸಮಾನತೆಯಲ್ಲಿ ಕೊಟ್ಕೊಂಡು ಬಂದಿದ್ದೀನಿ. ಈಗ ಸ್ವಲ್ಪ ಪಾರ್ಶಲಿಟಿ, ಆಮೇಲೆ ಕ್ವೈಟಾಗಿ ಮಾತಾಡ್ತೀನಿ, ಯಾರಿಗೂ ಗೊತ್ತಾಗ್ಲಿಲ್ಲ ನನಗೆ ಇದುವರೆಗೂ. ಹಾ ಇಲ್ಲ, ಯೂಶಲಿ when this confusion ಬಂದಾಗ ಈ ಗವರ್ನಿಂಗ್ ಕೌನ್ಸಿಲ್ ಅವರಿಗೆ ನಾನು ರೈಟ್ಸ್ ಕೊಡ್ಬೇಕು ಅಂತೇಳಿ ನಾವು ಮಾತಾಡ್ಕೊಂಡ್ವಿ. ಅವ್ರಿಗೆ ಏನ್ ಮಾನದಂಡ ಅಂತ ಇವಾಗ ಹೇಳ್ತಾರೆ, ಇದು ನೆಕ್ಸ್ಟ್ ಅಕಾಡೆಮಿಕ್ ಏರಿಯಾಗೆ ಆಗೋದು ಈಗ, ಯಾಕಂದ್ರೆ ಇದೆಲ್ಲ ರೆಡಿ ಆಗ್ಬೇಕು, ಎಂಟ್ರಿ ಸ್ಟಾರ್ಟ್ ಆಗೋದು. ಸೊ ಇವಾಗ ಯಾಕೆ ನಾವು ಇವಾಗಲೇ ಅನೌನ್ಸ್ ಮಾಡಿದ್ವಿ ಅಂದ್ರೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿಲ್ಲ, ನವೆಂಬರ್ ಫಸ್ಟ್ ಯಾಕೆ ಅಂದ್ರೆ ಸುಮ್ಮನೆ ಒಂದು ಹೇಳ್ಬಿಡ್ತೀವಿ. Admission drive we are starting from November first. ಇಡೀ ಸ್ಟೇಟ್ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹೋದ್ ಸತಿ ಯಾವಾಗ ಮಾಡಿದ್ವಿ ನಾವು? ಮಾಡಿದ್ದು ಮೇ ಟ್ವೆಂಟಿ ನೈನ್ತ್.
ಅಡ್ಮಿಷನ್ ಸ್ಕೂಲ್ಗೆ ಬಾ ಅಂತ. No, we are starting admission drive. ಹೆಂಗೆ ನೀವು ಮುಂದಿನ ವರ್ಷಕ್ಕೆ ಮಕ್ಕಳನ್ನ ಈಗಲೇ ಹೋಗಿ ಸರ್ಟಿಫಿಕೇಟು ಅದು ಇದೆಲ್ಲ ತರ್ತಾರೆ, ಹಾಗೆ ಅಡ್ಮಿಷನ್ ಡ್ರೈವ್ ನವೆಂಬರ್ ತಿಂಗಳಲ್ಲಿ ಮಾಡ್ತಾ ಇದೀವಿ. ಅದು ಆಕ್ಚುಲಿ ಇದೆ. ಇದನ್ನ ಆ, ಈ ಗವರ್ನಿಂಗ್ ಕೌನ್ಸಿಲ್ ಅಂತ ಹೇಳಿ ನಾವು ಏನ್ ಮಾಡ್ತಾ ಇದೀವಲ್ಲ, ಪ್ರೊಫೆಷನಲ್ ಟೀಚರ್ಸ್ ಇವರೆಲ್ಲ ಇರ್ತಾರೆ. ಹೆಂಗೆ ನೀವು ಪ್ರೈವೇಟ್ ಶಾಲೆಯಲ್ಲಿ ಹೋಗಿ ನರ್ಸರಿಗೆ, ಕೆ ಜಿಗೆ, U L K G, U K ಜಿಗೆ ವಿತೌಟ್ ಫೀಸ್ ಕೆಲವು ಒಳ್ಳೆ ಮಾನದಂಡ ಇಟ್ಬಿಟ್ಟು ಅವಶ್ಯಕತೆ ಇರ್ತಕ್ಕಂಥ ಕೆಲಸವನ್ನ, ವ್ಯವಸ್ಥೆಯನ್ನ ನಾವು ಮಾಡ್ಬೇಕಾಗ್ತದೆ. ಎಲ್ಲರಿಗೂ ಕೊಡಕ್ಕಾಗ್ತದ? ಅದ್ರಲ್ಲಿ ಏನಿರುತ್ತೆ, ಹತ್ರ ಇರಬೇಕು, ಮಾನದಂಡ ಹತ್ರ ಇರಬೇಕು. ತುಂಬಾ ದೂರ ಇರೋರಿಗೆ ಕೊಡಕ್ಕಾಗಲ್ಲ. ಸೊ ಈ ಮಾನದಂಡ ಮೇಲೆ ಫಸ್ಟ್ ಮಾಡ್ತಾರೆ. ಎಲ್ಲ ಗ್ರಾಮ ಪಂಚಾಯತಿಲಾದ್ರೆ ಎಲ್ಲರಿಗೂ ಮಕ್ಳಿಗೆ ಶಿಕ್ಷಣ ಆಟೋಮೆಟಿಕ್ ಆಗಿ ಸಿಕ್ಬಿಡುತ್ತೆ, ನೀವು ವರಿನೇ ಮಾಡೋದು ಬೇಡ. ಬಟ್ ಅಲ್ಲಿವರೆಗೂ ನಾವು we have to manage.